ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿ ಹಾಗೂ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ ಸಹಯೋಗದೊಂದಿಗೆ ಕೋನಕುಂಟ್ಲು ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಸೇವಾ ಮಂದಿರದಲ್ಲಿ ಪಿತೃತರ್ಪಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಳೆದ ಸೆಪ್ಟೆಂಬರ್ ಹದಿನೇಳರಂದು ಪಿತೃಪಕ್ಷ ಪ್ರಾರಂಭವಾಗಿದ್ದು, ಈ ಹದಿನೈದು ದಿನಗಳಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗುತ್ತದೆ, ಅವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡರಂದು, ಅಂದರೆ ಇಂದು ಸರ್ವಪಿತೃ ಅಮಾವಾಸ್ಯೆ ದಿನದಂದು ಮುಕ್ತಾಯಗೊಳ್ಳಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಅವಧಿಯಲ್ಲಿ ಜನರು ಪಿತೃತರ್ಪಣ ಸೇರಿದಂತೆ ಇತರೆ ಪೂಜೆಗಳನ್ನು ಆಚರಿಸುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲೆಂದು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ತರ್ಪಣ ಮಾಡುವುದರಿಂದ ಅವರ ಆತ್ಮವು ಮುಕ್ತಿ ಪಡೆಯುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತದೆ ಎನ್ನುವ ನಂಬಿಕೆ ಇದೆ. ತರ್ಪಣವನ್ನು ಭಕ್ತಿಯಿಂದ ಮಾಡಬೇಕು, ಆದುದರಿಂದಲೇ ಇದನ್ನು ಶ್ರಾದ್ದ ಎನ್ನುತ್ತಾರೆ. ಪಿತೃಪಕ್ಷದ ಪೂಜೆ ವಿಧಾನ, ಪಿತೃಪಕ್ಷದ ಮಹತ್ವದ ಬಗ್ಗೆ ಚಿಂತಾಮಣಿಯ ವೇದಬ್ರಹ್ಮಶ್ರೀ ನಾಗೇಂದ್ರ ಶರ್ಮಾ ಮತ್ತು ಸುನಪಗುಟ್ಟ ಗ್ರಾಮದ ವೇದಬ್ರಹ್ಮಶ್ರೀ ನರಸಿಂಹ ಶರ್ಮಾರವರು ಹಾಜರಿದ್ದ ಎಲ್ಲ ವಿಪ್ರ ಬಾಂಧವರಿಗೆ ಸೂಚನೆ ನೀಡುವ ಮುಖಾಂತರ ಪಿತೃತರ್ಪಣ ಕಾರ್ಯ ನೆರವೇರಿಸಿದರು. ತದನಂತರ ಗುರುಗಳ ಆಶೀರ್ವಾದ ಪಡೆದರು. ಎಲ್ಲ ವಿಪ್ರ ಬಾಂಧವರಿಗೆ ಊಲ್ವಾಡಿ ಗ್ರಾಮದ ಶ್ರೀ ಕೀರ್ತಿಶ್ರೇಷ್ಠ ಸೀತಾಲಕ್ಷ್ಮಮ್ಮ ಮತ್ತು ಶ್ರೀ ಕೀರ್ತಿಶ್ರೇಷ್ಠ ಶಾನುಭೋಗ್ ನಾರಾಯಣರಾವ್ ಅವರ ಮಕ್ಕಳಿಂದ ಏರ್ಪಡಿಸಲಾಗಿತ್ತು.
ಸ್ವದಾ ನಮಸ್ತರ್ಪಯಾಮಿ. ಸ್ವದಾ ಮೂರು ಸರಿ ಬಿಡಬೇಕು. ಸ್ವದಾ ನಮಸ್ತರ್ಪಯಾಮಿ, ಸ್ವದಾ ನಮಸ್ತರ್ಪಯಾಮಿ. ಪ್ರಪಿತಾಮಹಂ, ನಿಮ್ಮ ತಾತನ ತ- ಅಪ್ಪ ಮುತ್ತಾತ, ನಿಮ್ಮ ಗೋತ್ರ ಹೇಳ್ಕೊಳ್ಳಿ. ಗೋತ್ರ ಶರ್ಮಾ ಆದಿತ್ಯ ರೂಪಂ ಸ್ವದಾ ನಮಸ್ತರ್ಪಯಾಮಿ, ಸ್ವದಾ ನಮಸ್ತರ್ಪಯಾಮಿ, ಸ್ವದಾ ನಮಸ್ತರ್ಪಯಾಮಿ. ಆಯ್ತಾ? ನಿಮ್ಮ ತಾಯಿ ಹೆಸರು, ನಿಮ್ಮ ಮೊದಲು ನಿಮ್ಮ ಗೋತ್ರ. ಅಸ್ಮತ್ ಮಾತರಂ, ಅಸ್ಮತ್ ಅನ್ನೋದು ಹೇಳಲೇಬೇಕು. ಅಸ್ಮತ್ ಮಾತರಂ ಗೋತ್ರ.
ತಾಯಿ ನೋಡಿ, ಯಾರಾದ್ರು ಇದು ಇದು ಒಂದಿದೆ. ತಾಯಿ ಅಂತಂದ್ರೆ ಯಜಮಾನ ತೀರ್ಕೊಂಡ ಮೇಲೆ ತೀರ್ಕೊಂಡಿರ್ತಕ್ಕಂಥವ್ರನ್ನ ತಾಯಿ ಅಂತ ಹೇಳಿ ಕರೀತಾರೆ. ಬೈ ಚಾನ್ಸ್ ಮುತ್ತೈದೆಯಾಗಿದ್ರೆ ಅವರು ದೇವಿ ಅಂತ ಹೇಳ್ಕೋಬೇಕು, ದೇವಿ ಅಂತ ಹೇಳ್ಬೇಕು. ಅದನ್ನ ನಾನು ಎಲ್ಲರಿಗೂ ತಿದ್ದಕ್ಕಾಗಲ್ಲ, ಯಾರು ಅವ್ರನ್ನ ನೋಡ್ಕೊಂಡು ಮಾಡಿ. ಅಸ್ಮತ್ ಮಾತರಂ ಗೋತ್ರ ದೇವಿ, ನಾನು ದೇವಿ ಅಂತ ಹೇಳ್ತೇನೆ, ನೀವು ತಾಯಿ ಅಂತ ಹಾಕೊಳ್ಳಿ, ಅದು ಮಾಡ್ಕೊಳ್ಳಿ. ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನ ಬೌದ್ಧಾವತಾರೆ ರಾಮಕ್ಷೇತ್ರೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀಮದು ಕ್ರೋಧಿ ನಾಮ ಸಂವತ್ಸರೇ.
ಬೇರೆಯವ್ರು ಕೊಡಿ.
ಅಕ್ಷತೆ ಇಟ್ಕೊಂಡಿಲ್ಲ ಇನ್ನು.
ಯಾರಿವೇ ಅಷ್ಟೇ ಇಟ್ಕೊಂಡಿಲ್ಲ.
ಗಂಧ ಇಟ್ಕೊಂಡು ಗಂಧದ ಕೊಡಿ.
ಗಂಧ ಇಟ್ಕೊ. ಎಲ್ಲೋ ನಿಮ್ಗೆ ಯಾವಾಗ ಕರೀತಾ ಇದ್ವಿ, ಮೈಕಲ್ಲಿ ಅನೌನ್ಸ್ ಮಾಡಿದ್ವಿ.
ಸರ್ ಇಲ್ಲಿ ಬನ್ನಿ, ಸ್ವಲ್ಪ ದೊಡ್ಡದಾಗಿ ಇಡಿ, ಗಂಧ ದಪ್ಪಕ್ಕೆ ಇಡಿ.
ಶ್ರಿಯೇ ಜಾತಶ್ರಿಯ ಆನಿರ್ಯಾಯ ಶ್ರಿಯಂ ವಯೋ ಚರಿತೃಭ್ಯೋ ದಧಾತಿ ಶ್ರಿಯಂ ವಸಾನಾಮೃತತ್ವಮಾಯನ್ ಭವಂತಿ ಸತ್ಯಾಸಮಿತಾನಿ ತತ್ರೋ ಶ್ರಿಯಯೇವೈನಂ ತಚ್ಛ್ರಿಯವಾ ದಧಾತಿ ಸಂತತಮೃಚಾವಶಕೃತ್ಯಂ ಸಂಧತ್ಯೈ ಸಂಧೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ. ಯಾಃ ಫಲಿನೀರ್ಯಾ ಅಫಲಾ ಅಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತ ಗುಂಹಸಃ. ಇದಂ ಫಲತಾಂಬೂಲ ದಕ್ಷಿಣಾದಾನಂ. ಯೋಗೀಶ್ವರ ಯಾಜ್ಞವಲ್ಕ್ಯ ಸದ್ಗುರು ಪರಬ್ರಹ್ಮ ಸುಪ್ರೀತಾ ಸುಪ್ರಸನ್ನಾ ವರದಾ ಭವಂತು. ಗಂಧಾ ಪಾಂತು ಸೌಮಂಗಲ್ಯಂಚಾಸ್ತು, ಅಕ್ಷತಾ ಪಾಂತು ಆಯುಷ್ಯಮಸ್ತು, ಪುಷ್ಪಾಣಿ ಪಾಂತು ಸಂಶ್ರೀಯಮಸ್ತು, ತಾಂಬೂಲಾನಿ ಪಾಂತು ಐಶ್ವರ್ಯಮಸ್ತು, ದಕ್ಷಿಣಾ ಪಾಂತು ಬಹುದೇಯಂಚಾಸ್ತು. ಸ್ವಾಮಿ.
ಹ್ಞೂ ಸರ್.